ತಿನ್ರಿ ನೀವು, ನಿಮ್ದು ತುಂಬ್ಕೊರಿ ಮೊದಲ ಹೊಟ್ಟಿ. ನಿಮ್ ತುಂಬ್ಕೊರಿ, ನಾವ್ ಎಂದಾರು ಬೇಕಾದ್ರೆ ತಿತ್ತೀವಿ ನಾವು. ಮಕ್ಳದಲ್ಲ, ಮಕ್ಳ ಕರ್ತೀರಿ. ಆ ಗಂಡದೇರ್ನ್ ಬಿಟ್ರಿ, ಅತ್ತಿ ಬಿಟ್ರಿ, ಇಬ್ರು ಅಕ್ಕ ತಂಗಿ ಕೂಡಿ ಕುತ್ಕೊಂಡ್ ಶಿಸ್ತ್ನ ತಿನ್ನಾಕತ್ತೀರಿ. ಆ ಮಕ್ಳೊಂದ್ ಬೇಕು ನಿಮ್ಗ. ಕುತ್ತ ನೋಡಿ ಇಲ್ಲಿ ಕರ್ಮಾರಿದು. ಆ ಚಂದ ನೋಡ್ರಿ, ಪಪ್ಪಳಿಕಾಯಿ, ರೊಕ್ಕ, ಅಣ್ಣ ಅಂದ್ರ ಯಾಕಂದ್ರ ದುಡ್ದು ಬರ್ತಾರ. ನಾವು ಮನೆ ಖಾಲಿ ಕುಂದಿರ್ತೀವಲ್ಲ.
ತಿನ್ನಬೇಕು ನಿಮ್ಗೆ ಯಾರ ಬ್ಯಾಡ ಅಂದಾರ ಏನು?
ಹಾ, ನಾವೇನು ಮೊದಲ್ ನಾವೇನು ದುಡ್ದಿಲ್ಲ.
ದುಡ್ದಿರ್ಬೇಕು.
ಹಾ, ಏನ್ ನೀವೇನು ಹೊಸ ದುಡಿತೀರೇನ?
ದುಡ್ದು ದುಡ್ದು ಏನ್ರ ಮಾಡಿ ಇಟ್ಟಿರ್ನು?
ನಮ್ಮಂತ ಕಾಲ್ ಇಲ್ಲಿನ ನೀನೇನ್ ನಿಮಗ?
ಅದೇ ದುಡ್ದು ಏನ್ರ ಮಾಡಿ ಇಟ್ಟಿರಿ, ಹಳೆ ಗುಡಿಸ್ಲಾಗ ಇಟ್ಟಿರಿಲ್ಲ.
ಹಾ, ಅದೇ ಹಳೆ ಗುಡಿಸಲ ನಿಟ್ಟಿ ಹೊಗಿಂದ ಬಾನ ತಿತ್ತೀರಿ ಕತ್ತರ್ಸ್ಕೊಂಡು.
ಬಲೆ ಬಾನತ್ತಿತ್ತೇವ್.
ನಮ್ಗತ ಬಾಯಿ ಹೊತ್ತು ಬರ ಬರಾಗ ಒಂದೊಂದ್ ಹೊರಿ ಕಟ್ಗಿ ತಲೆ ಮ್ಯಾಗ ಇಟ್ಕೊಂಡು, ಬಗಲಾಗ ಒಂದ್ ಪುಟ್ಟಿ ಸಲಿಕಿ ಇಟ್ಕೊಂಡು ಬಂದ್ರ ನಾ ದೂರ ಇತ್ತು ನಿಮ್ ಕತಿ ಹೆಂಗಸರ್ದು.
ಅದ ಗಂಡನ್ ಕರ್ಕೊಂಡ್ ಒಂದ್ ರೂಮ್ ನ್ಯಾಗ ಮಕ್ಕೋಬೇಕಂದ್ರ ಒಂದ್ ಒಂದ್ ರೂಮ್ ಇಲ್ಲ, ಇದೇ ಗುಡಿಸ್ಲಾಗ ಬಾಳೆ ಮಾಡ್ದಾಗ ಹೆಸರು.
ಹಾ, ನಮಗ ಒಂದ ರೂಮ್ನ್ಯಾಗ ನಾವ್ ಇಟ್ಟು ಮಕ್ಕಳ ಹಣದ್ ಬಾಳೆ ಮಾಡೀವಿ.
ಅದೇ
ನಿನಗ ನಿನಗೊಂದ್ ರೂಮ್, ಇಕ್ಕಿಗೊಂದ್ ರೂಮ, ನಿನ್ ಮಕ್ಕಳಿಗೊಂದ್ ರೂಮ, ಹೊಸರು ಒಂದ್ ರೂಮ್ ಕಟ್ಸ್ಕೊಡು.
ಮತ್ತ ಗಂಡ ಹೆಂಡತಿ ಸೆಪರೇಟ್ ಒಂದೊಂದ್ ರೂಮ್ ಆಗ್ಬೇಕಿಲ್ಲ?
ಏನ ಕಟ್ಟಿಸ್ಕೊರಿ? ನಿಮ್ಗೇನ್ ಬ್ಯಾನ್ ಬಂದದ ಏನ್ ಗಂಡ ಹೆಂಡ್ರಿಗೆ ದುಡುದು?
ಅದೇ
ಅವ್ರು ದುಡಿತಾರನ?
ಹಾ,
ಎಷ್ಟ್ ಚಂದ ಹೇಳ್ತಿ ಕುತ್ಕೊಂಡ್.
ದುಡಿಯಂಗ ಏನಾರು ದುಡಿಲಾರ್ದ ತಿತ್ತೀರ ನಿಮ್ಗ? ಆ ನೀವ್ ಹೆಂಗಸರು ದುಡ್ದಿದ್ ಏನ್ ಹಾಕದ ಪಿಚ್ಚಿ?
ಬಲೆ ಹೇಳ್ತೀರಿ ಬರ್ರಿ.
ಮನಿ ಒಂದ್ ನೆಟ್ ಬಾಗ್ಲಿಲ್ಲ, ಪಡ್ಸಲೆ ಬಿದ್ದಿದ್ರ ದಾರಿ ಹಿಡಿದ ಮಂದಿ ಹೋಗೋರ್ಗೆ ಬರೋರ್ ಕುಡಿಯ ಕಾಣ್ತದ.
ಅಬ್ಬಾ ಅಬ್ಬಾ.
ಹಾ, ಮರದಿ ತೆಗಿಬೇಡ್ರಿ ಹಿಂಗೆಲ್ಲ ಮಾತಾಡಿ.
ಅದೇ
ರಗಡು ಮನ್ಯಾಕ ನಮ್ದು ಅವಾಗ ಗುಡಿಸ್ಲಿತ್ತಿತ್ತು. ತಿನ್ರಿ ನೀವು, ನಿಮ್ದು ತುಂಬ್ಕೊರಿ ಮೊದಲ ಹೊಟ್ಟಿ. ಅಲ್ಲ, ನಿಮಗ್ ಏನ್ರ ಬ್ಯಾನ್ ಬಂದದ, ಏನ ಪಿಡುಗ್ ಬಂದದ, ಏನ್ರ ಬಂದ ನಿಮಗ? ದವ್ರಿಗೆ ಖರ್ಚಿದ್ ತಪ್ಪೇನ್ ನಾನು?
ಯಾಕಂತ ಏನಾಯ್ತು?
ಏನಾತಂದ್ರ ಎಲ್ಲಾ ಮಂದಿ ಬೀಗರ್ ಖಾಲಿ ಆದ್ರು.
ಹ್ಮ್
ಹಾ, ನೀವ್ ಮನೆನಾರ ಅಂತ ಹೇಳಿ ಖರ್ಚಿನಿ. ಖರ್ಚಿದ್ರ ಏನಾತದ? ಒಂದ್ ಸ್ವಲ್ಪ ಖಬರ್ ಅದ ನಿಮ್ ಮೈ ಮ್ಯಾಗ?
ಯಾಕೆ ಏನಾಯ್ತು ಅತ್ತಿ?
ಹಾ, ಇಟ್ಟ ಹತ್ರ ಮೂರ್ ಮೂರ್ ಹೋತ ಐದ್ ದಿನ ಗಟ್ಲೆ ತಿಂದ್ರಿ, ತೆಲಿಕಾಲ್ ತಿಂದ್ರಿ, ಬ್ಯಾಟಿ ತಿಂದ್ರಿ, ಎಲ್ಲಾ ತಿಂದ್ರಿ, ಎಲ್ಲಾ ತಿಂದ್ರಿ. ನಾ ಮನಿ ಬಿಡಲ್ರಿ. ಹಾ, ಅಕ್ಕನ್ ಕರ್ಕೊಂಡ್ ಬಂದಿರಿ, ಅಕ್ಕನ ಮಕ್ಕಳ ಕರ್ಕೊಂಡ್ ಬಂದಿರಿ, ನಿಮ್ ಮೌನ್ ಕರ್ಕೊಂಡ್ ಬಂದಿರಿ, ಎಲ್ಲಾರ್ನ ಕರ್ಕೊಂಡ್ ಬಂದಿರಿ. ಊರ್ದ ಎಲ್ಲಾ ತಿಂದ್ರಿ, ತಿನ್ನಲ್ರಿ ಅಕ್ಕ, ನಾ ಬ್ಯಾಡ ಅನ್ನಂಗಿಲ್ಲ. ಹಾ, ಇದು ನಾ ಹೊಲ ಕೂಲಿ ಮಾಡ್ಕೊಂಡ್ ಬಂದಿನಿ. ಆ ಹೊಲ್ದಾಗ ಒಂದು ಬೊಗುಸಿ, ಈ ಹೊಲ್ದಾಗ ಒಂದು ಬೊಗುಸಿ, ಎಲ್ಲಾ ಹೊಲ್ದಾಗ ಒಂದು ಬೊಗುಸಿ ತಂದು ಮುಚ್ಚಿಟ್ಟೀನಿ. ಹಾ, ನಾನು ಸಾಲ ಸಮಜ ಅಂತ ಹೇಳಿ ಎಲ್ಲಾರ್ಗಿ ಕೊಡಾರಿ ಕೊಡ್ಬೇಕಂತ ಹೇಳಿ ಸಾಲ ಕೊಡಾಕ್ ಹೋಗಿ ನನ್ನ ಕೈಯ ಮೇಯ ನೋಡ್ಗ ಬೋರ್ಮಾಳ ಇಟ್ಟೆ, ಮೇಲ್ಗುಂಡಿಟ್ಟೆ, ಹಾ ಇದನ್ ಜೂರಾಮಣಿ ಇಟ್ಟೆ, ಎಲ್ಲ ಇಟ್ಟಾರ ಸಾಲ ಮುಟ್ಟಿಸಿ ಬಂದೀನಿ. ಬೋರ್ದಕನೆ ಚೀಲನ ಸುರ್ಕೊಂಡ್ ಕೂತಿರಪ್ಪ ಇಲಿ ಮುಲಿ ಕಿತ್ತಾಡಿ.
ಏನ್ ನಮ್ ಸಾಲ ಕೊಟ್ಟು ಬಂದು ಏನತ್ತೀನಿ?
ಯಾರ್ದಾರ ಕೊಳ್ಳಿ, ನಂದ್ ಕೊಟ್ಟಿನಿ ಇಲ್ಲ.
ಮತ್ ನೀ ದೇವ್ರ ದಿಟ್ರ ಮಾಡಿದಿ.
ನಿಮ್ಗೇನ್ ನಿಮ್ಗೆ ತಿನ್ನಕ್ ಕಮ್ಮಿ ಆಗಿತ್ತೇನ? ಹಾ, ಇಪ್ಪತ್ತಲ ಕೂಲಿ ಮಾಡ್ಕಿಸಂದ್ರ ಅವ್ರ ಹೊಲ್ದಾಗ ಒಂದು ಬೊಗುಸಿ, ಇವ್ರ ಹೊಲ್ದಾಗ ಒಂದು ಬೊಗುಸಿ ಶೇಂಗಾ ತಂದ್ ಒಂದಿವ್ಸ ಗೊಳೆ ಮಾಡೀನಿ.
ಅಯ್ಯತ್ತೆ ನಮ್ ಊರಾಗ ಸಿಗಲ್ಲ ಅದು ಶೇಂಗಾ ಕಂಡು ಮನ್ಯಾಗ ತಗೊಂಡ್ ಕುತ್ಕೆ ತಿನ್ನಾಕ.
ನಿಮ್ ಊರಾಗ ಸಿಗಲ್ಲ, ಎಲ್ಲಾರ ಊರಾಗ ನಮ್ ಊರಾಗ ಸಿಗ್ತಾವೆ. ನಾವ್ ಹೊಲ್ದಾಗ ಬೆಳ್ದೀನಿ ಏನ ತಿನ್ನಾಕ ಹಿಂಗ್ ಕುತ್ಕೊಂಡು
ಹೊಲ್ದ ಬೆಳಿಲಿಕ್ಕೆ ನಿಮ್ ಊರಾಗ ಬೆಳಿತಾರಲ್ಲ ಮಂದಿ.
ನಮ್ ಊರಾಗ ಮಂದಿ ಯಪ್ಪ ತಿಂದದ್ದು ಸಾಕಿನ ಹೇಳ್ರಿ ಮ್ಯಾಕ. ಆ ಅವ್ ಇದ್ದ ಸೀತನ ಒಟ್ಟ ಕತ್ತರಿಸಿರಿ ಒಂದು ಬೊಗಸು ಉಳ್ದ ತುಂಬ್ಕೋತೀನಿ ನಾನು. ಜುಟ್ಲಾಗ ಇಟ್ಟು ಬೆಳ್ಸಿದ್ ಗೊತ್ತಾಗ್ಲ ಹೇಳ್ ಮ್ಯಾಕ.
ಹಣಿ ಹಣಿಯನ್ನು ಬಡ್ಕೊಳ ನೋಡ್ರಿ.
ಹಂಗ್ಯಾಕ್ ಮಾಡ್ತೀಯ?
ಅವ್ವ ಯವ್ವ, ಕಾಲ್ ಎಟ್ಟ ಮಾಡಿ ಇಟ್ಕೊಂಡಾರ. ಯಾರ ಮನಿ ಸತ್ಯನಾಶ ಮಾಡ್ಬೇಕಂತ ಮಾಡ್ರಿ ಹಿಂಗ? ಆ ಬಗಲ ಕೂತಿದ್ ಮುದುಕಿ ಗೊತ್ತಾಗಲ್ಲ ನಿನಗ?
ಏ ಈ ಹುರ್ ಕಾಳ ಹುರ್ಕೊತಿದ್ದೀನಂತೆ ಮಾಡ ಇಟ್ಕೊಂಡದ
ಅವಿ ಸಾಕೋಯಮ್ಮ ಕಾಳು ಹಾಕೋದ್ರಾಗ.
ಇಕ್ಕಿನ್ ಕೇಳ್ರಿ ಇಲ್ಲಿ ಇಲ್ಲಿ ಇವಾಗ ಬಗ್ಸಾಲ ಹೆಂಗ್ ಹಿಡ್ಕೊಂಡಾಳ.
ಇಲ್ಲ.
ನೀ ಮುದುಮಂಗಾಗಿದಿ, ಗೊತ್ತಾಗದಲ್ಲ ನಿನಗ?
ಹಾಕಿದ್ದಂಗ.
ಅಲ್ಲ, ಮುಂಜಾನೆ ಹೊಕ್ಕಿ ಅಂತೀರಿ. ಆ
ಏನ್ ಮಾಡಮ್ ಗಂಧ ಕತ್ತಲ್ದಾಗ ಹೋಮ.
ಕತ್ತಲ್ದಾಗತ್ತಿ ಬೇ, ನಿನ್ನ ಮಗಳ ಮನೆಗ್ ಬಂದ್ರ ನೀ ಹಿಂಗೆ ಮಾಡ್ತಿದ್ದೇನ ಮುದುಕಿಯಾಗಿದೆ?
ಏ ಹೋಗ, ಏನ್ ಹೇಳ್ತೇ ಹೇಳ್ತೀನಿ.
ತಿನ್ನ ಬಲ್ಕದ ಮಗಳಿದ್ರು ಬೇರೆ, ಮಂದಿಂದ ಬೇರೆ ಏನ?
ಹೋದ ನಡಿ,
ಎರಡು ಯಾರಾದ್ರೂ ತಿರ್ತಾರ.
ಹೋದ ಹೋರಿ.
ಗೊತ್ತಲ್ಲ ನಮ್ಗೆ ಹೋಗೋದು.
ಮಂಗನ ಮಾರಿದ
ನೀ ಮಂಜಾನೆ ಮಾರಕ್ಕೆ
ಮಾನಿಗಡೆ ಎಲ್ಲ ಮಾರಿ ನಡಿ.
ಮಾಡ್ತಿದ್ದಲ್ಲ.
ಹೋರಿ ಹೋರಿ, ಮುಂಜಾನೆ ಹೊಕ್ಕಾರ್ತ ಮುಂಜಾನೆ.
ಮತ್ತೆ ಬ್ಯಾಗ್ ಅದ ಒಳಗ ಬ್ಯಾಗ್.
ಯಾವ ಬ್ಯಾಗ್ ಇಲ್ಲ ತಾಗಿಲ್ಲ, ಹೋರಿ. ಹಾ ಹೋರಿ.
ಅವ್ರ್ ಸಿದ್ಧ ಇಲ್ಲ ಅದು.
ಈಗ ಬ್ಯಾಗ ನಿಮ್ ಬ್ಯಾಗ್ ತಗೋರಿ. ಸಿದ್ದವ್ರ ಹೋಗ ಗುದ್ದರ ಹೊಲಕ್ ತಗೋ ತಗೋ ಬ್ಯಾಗ.
ಅಲ್ಲೇ ಇಟ್ಕೊಂಡು ನಿನಗ ಬರ್ತಾವ.
ತಗೊಂಡ್ ಹೋರಿ ಹೋರಿನ ಶಾಣ್ಯಾರ ಹೋರಿ.
ನಡಿ ನಡಿ,
ಮತ್ತೆ ನೋಡ್ತಿ? ಆ
ಮತ್ತ ಬರ್ತೇವಿ.
ಮತ್ ಬರ್ತೀರ? ಮತ್ ಬಂದ್ರ ಚಪ್ಪಲ್ ಹರಿತನ ಹೊಡ್ತೀನಿ. ಮತ್ತೇನ ಬರ್ತೀರಿ ಇಲ್ಲಿಗೆ?